ಡಿಬಾಸ್ ಕೇಸ್ ತಗೊಳ್ಳಿ ಸರ್. ಅವ್ರು ಏನಪ್ಪ, ಅವ್ರು ಏನು ಒಬ್ಬರು ಅವರು ಯಾಕೆ ಬೇಲ್ ನೋಡೋಣ ತಡಿ, ಬೇಲ್ ಏನಾಗ್ತದೆ ನೋಡೋಣ. ಈಗ ನಾನು ಒಂದು ಮನೆ ಕಟ್ಟಬೇಕಾಗಿದೆ. ಪರ್ಮಿಷನ್ ಯಾರ್ದು ಬೇಕು? ಈ ಮುನ್ಸಿಪಲ್ ಕಾರ್ಪೊರೇಷನ್ ಬೇಕು, ಸಿಟಿ ಕಾರ್ಪೊರೇಷನ್ ಬೇಕು, CMC, city municipal corporation. ಅದಕ್ಕಿಂತ ಮೊದಲು ಯಾರ್ದು ಬೇಕು? ಪ್ಲಾನಿಂಗ್ ಕಮಿಷನ್ ಬೇಕು. ಪ್ಲಾನಿಂಗ್ ಕಮಿಷನ್ನ ಇದು ಬೇಕು, ಪ್ಲಾನಿಂಗ್ ಕಮಿಷನ್ನವರ ಒಂದು ಪರ್ಮಿಷನ್ ಬೇಕು. ಹೌದು, ಅವ್ರು ಪರ್ಮಿಷನ್ ಕೊಡ್ತಾರೆ. ಪರ್ಮಿಷನ್ ಕೊಟ್ಟರು ಏನಂತ, ಈಗ ರಾಜ್ಯಪಾಲರು ಪರ್ಮಿಷನ್ ಕೊಟ್ಟಿದಾರಲ್ಲ ಇನ್ವೆಸ್ಟಿಗೇಷನ್ ಮಾಡ್ರಿ ಅಂತ, 17 ಕೆಳಗೆ ನೀವು ಇನ್ವೆಸ್ಟಿಗೇಷನ್ ಮಾಡ್ಬೋದು ಅಂತ ಪರ್ಮಿಷನ್ ಕೊಟ್ಟಿದ್ದಾರೆ. ಆದರೆ ವಿನಾಯಕ ಚಿಕ್ಕನಗೌಡರು ಆದರೆ ನಾನು ಮನೆ ಕಟ್ಬೋದು ಬಿಡ್ಬೋದು, ಪರ್ಮಿಷನ್ ಕೊಟ್ಟ ಕ್ಷಣಕ್ಕೆ ನೀವು ಯಾಕೆ ಪರ್ಮಿಷನ್ ನೀವು ಯಾಕೆ ಕಟ್ಟಲಿಲ್ಲ ಅಂತ ಕೇಳೋದಿಲ್ಲ. ಈ ರಾಜ್ಯಪಾಲರು 17 ಕೆಳಗೆ ಇನ್ವೆಸ್ಟಿಗೇಷನ್ ಮಾಡ್ರಿ ಅಂತ ಪವರ್ ಕೊಟ್ಟ ಮೇಲೆ ರಾಜ್ಯಪಾಲರು ಏನಾಗೈತೆ ಅಂತ ಚೌಕಾಶಿ ಮಾಡಂಗಿಲ್ಲ, ಏನಲ್ಲ. ಕೊಟ್ಟರು ಕುಂತರು ಅವ್ರದ್ದು ಅಷ್ಟೇ ಮುಗೀತವ್ರದ್ದು. ಪರ್ಮಿಷನ್ ಕೊಟ್ಟರು ಕುಂತರು. ಇನ್ವೆಸ್ಟಿಗೇಷನ್ ಸರಿ ತಪ್ಪು ಅಂತ ಹೇಳೋದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ. ಆ ಏಜೆನ್ಸಿ ಮಾಡ್ಬೇಕಲ್ಲ. ಹೌದು, ನೀವೇನ ಹೇಳ್ತೀರಪ್ಪ, ಪಾರ್ಟಿ ಬಂದು ಹೇಳ್ತಾರೆ ನನಗೆ ಕೇಸ್ ಹಾಕ್ರಿ ಅಂತ ಅಧಿಕಾರ ಕೊಡ್ತಾರೆ. ಅದಕ್ಕೆ ಡಾಕ್ಯುಮೆಂಟ್ಸು ಅದು ಹೌದು ಅಪರಾಧ ಮಾಡಿದಾರೆ ಇಲ್ಲ ಅನ್ನೋದು ಬೇಕಲ್ಲ. ಹಿಂದಿ ವಾಲಾ ಅಭಿಷೇಕ್ ಮಾನೋ ಸಂಘವಿ ನಮ್ಮ ಕನ್ನಡಿಗ ಕುಡುಪ್ಲಿ. ಸೊ ಆದ್ರಿಂದ ಸಿವಿಲ್ ಲಿಟಿಗೇಷನ್ ಇರ್ತಕ್ಕಂಥ, ಸಿವಿಲ್ ಅಪರಾಧಕವಾದಂಥ ಒಂದು ಸಿವಿಲ್ ಲಿಟಿಗೇಷನ್ ಇರ್ತಕ್ಕಂಥ ಇಂಥ ಒಂದು ಕೇಸ್ನಲ್ಲಿ ಕ್ರಿಮಿನಲ್ ಅಪರಾಧ ಬರ್ತದೆ ಅನ್ನೋದು ಸಂಕಷ್ಟ ಇದೆ. ಪೊಲೀಸರಿಗೆ ಈ ವಿಚಾರ ತಿಳಿಲಾರ್ದಂಥದ್ದು, ತಿಳಿಯೋದಕ್ಕೆ ಬಹಳ ಕಷ್ಟ ಆಗ್ತದೆ. ಅಕ್ರಮಾಸ್ತಿ, ಆಮೇಲೆ ಡಿಲೇ ಇದೆ. ಇದು 1997 ಮ್ಯಾಟ್ರ್ನಿಂದ ಅಲ್ಲಿಂದ ಬಂದಿದೆ. 1997ರಿಂದ ಯಾರ್ಯಾರಿಗೋ ಟ್ರಾನ್ಸ್ಫರ್ ಆಗಿ ಯಾರ್ಯಾರಿಗೋ ಏನೇನೋ ಆಗಿ ಏನೇನೋ ಆಗಿ ಡಿ ನೋಟಿಫಿಕೇಶನ್ ಆಗೈತೆ, ಅದಾಗೈತೆ. ಡೈರೆಕ್ಟ್ ಕೇಸ್ ಅಂತೂ ಅಲ್ಲದು. Civil litigation it doesn't end, ಇದು ಹಂಗದೆ. ಅದು ಸಿವಿಲ್ ಲಿಟಿಗೇಷನ್ ಒಳಗೆ ಏನು ತಿಳಿಯಂಗಲ್ಲ ಅದ್ರಾಗ, ಹಂಗದ ಅದು. ಆದ್ರಿಂದ ಈಗ ನಾಳೆ FIR ಹಾಕ್ತಾರ, CM ಅವ್ರನ್ನ ಅರೆಸ್ಟ್ ಮಾಡ್ತಾರ, ಜೈಲಿಗೆ ಹೋಗ್ತಾರ, ಹಂಗೆ ಹಿಂಗಂತ ಹರಿಯಾಡ್ತಾವೆ. ತಕ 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 ಕುಣಿತಾವ. CT Ravi pi ಎಲ್ಲ ಗಮಾರ್ಗಳ, ಓದಿಲ್ಲ ಪದಿಲ್ಲ, ಏನು ಓದಿಲ್ಲ. ಇಲ್ಲೊಂದೈತಿ ಮಾಜಿ MLA 7ನೇ ಕ್ಲಾಸ್ ಫೇಲ್ ಆಗಿದ್ದು, 40-50 ಎಕರೆ ಆಸ್ತಿ ಮಾಡೈತಿ. ಹೌದಾ? ದುಡಿಬೇಡ, ದುಃಖ ಬಡಿಬೇಡ, ಯಾರ್ದ ಬಡಿಯೋದು, ಯಾರ್ದ ಹೊಡೆಯೋದು, ಯಾರ್ದ ಹಾಕೋದು, ಏನು ಹೆದರಿಕೆನಲ್ಲ ಅವಕ್ಕ. ಅವು ಜೈಲಿನಾಗಿದ್ರ ಆಟ, ಹೊರಗಿದ್ರ ಆಟ, ಅವಕ್ಕ ಮಾನೆಲ್ಲ ಮರ್ಯಾದಿಲ್ಲ.
ಸೊ 17ನೇ ಸೆಕ್ಷನ್ನು ಏನು, ಅಕ್ರಮ ಆಸ್ತಿಯ ಬಗ್ಗೆ ಎನ್ಕ್ವೈರಿ ಮಾಡಲಿಕ್ಕೆ Prevention of Corruption Act 1988, ಇದ್ರ ಕೆಳಗೆ ಇನ್ವೆಸ್ಟಿಗೇಷನ್ ಮಾಡ್ತಾರೋ ಬಿಡ್ತಾರೋ ಪೊಲೀಸರು ಬಿಟ್ಟದ್ದು, FIR ಹಾಕ್ತಾರೋ ಬಿಡ್ತಾರೋ ಪೊಲೀಸರು ಬಿಟ್ಟದ್ದು. ಆ ಕಾರಣದಿಂದ ಇದ್ರ ಬಗ್ಗೆ ಅಷ್ಟೊಂದು ಪಾಸಿಟಿವ್ ಆಗಿ ಎವಿಡೆನ್ಸ್ ಇಲ್ಲ. ಈ ಬಿಜೆಪಿಗೆ ಇಟ್ಟ ಸಾಕು, ಕುಣಿ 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 ಕುಣಿತಾರೆ, ರಾಜೀನಾಮೆ ಕೊಡು, ರಾಜೀನಾಮೆ ಕೊಡು, ರಾಜೀನಾಮೆ ಕೊಡು, ರಾಜೀನಾಮೆ ಕೊಡು, CM ರಾಜೀನಾಮೆ ಕೊಡು. ಯಾಕೆ ಕೊಡ್ಬೇಕು? ನಾವ್ರಿ ಯಾರು ಸೇರಾರ ಅವ್ರನ್ನ? ಮೂಡ ಹಗರಣ ಅವಾಗ ಗೊತ್ತದ್ದಲ್ಲ, ಎಲೆಕ್ಷನ್ ಮುಂಚೆನೇ ಹೇಳ್ಬೇಕಾಯ್ತು ನೀವು, ಅವಾಗ ನಾವು ಆರಿಸ್ತದ್ದಲ್ಲ. ಜನ ಅಂತಾರೆ ಇದನ್ನು, 136 ಸೀಟ್ ಕೊಟ್ಟದವ್ ನಾವು, ಮೂಡ ಹಗರಣ ಹೌದಾ? ಅವ್ರ ಹೊಲನ ಅವರು ಇದು ಮಾಡ್ಕೊಳಕ 14 ಸೈಟ್ ಕೊಟ್ಟಿದಾರ ಅವರು. ಅದು ಈಗಲ್ಲ, 2004-5ರಾಗ ಆಸ್ತಿ ಹೋಗಿದ್ದದು, ಆಮೇಲೆ ಸ್ಯಾಂಕ್ಷನ್ ಮಾಡಿದ್ದಾರೆ. ಇವತ್ತು ನಿನ್ನೆ ಮಾಡಿದ್ದಲ್ಲ, ಫ್ರೆಶ್ ಅಲ್ಲ. ಇದೆಲ್ಲ ಇದಾಗಿ ಅದಾಗಿ ಜೀವನ ಮಾಡಿ ಬಾಳೆ ಮಾಡಿ ಡೈವರ್ಸ್ ಆಗಿ ಅದಾಗಿ ಇದಾಗಿ ಮಕ್ಕಳಾಗಿ ಈಗ 30 ವರ್ಷ ಆದಮೇಲೆ ಗಂಡ ಹೆಂಡತಿ ಲಿಟಿಗೇಷನ್ ಚಾಲುವಾಗೈತಿ. ಈಗ ಇನ್ನೂ ಅನ್ಮ್ಯಾರಿಡಪ್ಪ, ಇದು ಆಗೈತೆ, ಹಿಂಗಾಗೈತಿ, ಹಂಗಾಗೈತಿ, ಹಿಂಗಾಗೈತಿ, ಒರಿಜಿನಲ್ ಕೇಸಿದು, ಇದು rape and murder case, CM ಅವ್ರನ್ನ ಅರೆಸ್ಟ್ ಮಾಡ್ರಿ ಅಂದ್ರೆ ಆ ಮಾತು ಬೇರೆ. ಅದು ಕ್ರಿಮಿನಲ್ ಅಮೌಂಟ್ ಆಗೋದೇ ಇಲ್ಲ. ಅಕ್ರಮ ಆಸ್ತಿ ಮಾಡಿದರೆ, ಪ್ರಿವೆನ್ಷನ್ ಆಫ್ ಕರಪ್ಷನ್ ಮಾಡಿದರೆ, ಕರಪ್ಷನ್ ಅನ್ನೋ ಪದದಲ್ಲಿ ರೆಡ್ ಹ್ಯಾಂಡಾಗಿ ಅವರು ಒಂದು ಹುಬ್ಲೋ ವಾಚ್ ಬಗ್ಗೆ ಇಷ್ಟೆಲ್ಲ ದಿಮಾಕ ಮಾಡಿದ್ರು. ಅವಾಗ 60 ಲಕ್ಷ ರೂಪಾಯಿ ವಾಚ್ ತಗೊಂಡೆ, ಎಲ್ಲಿಂದ ಬಂತು ಏನು ಅಂತ ಅದನ್ನು ಸರ್ಕಾರಕ್ಕೆ ವಾಪಸ್ ಕೊಟ್ಟರು. ಇವರು ಟೈಮ್ ಬಂದರೆ, ಅಲಿಗೇಷನ್ ಬಂದಂತಂದ್ರೆ ಈ ಆಸ್ತಿನ ಬೇಕಾರೆ ಈ 14 ಕುಂಟೆ ಆಸ್ತಿನ ಸರ್ಕಾರಕ್ಕೆ ಬರೀತಾರೆ ಅವರು. ಇದು ಜನರ ಆಸ್ತಿ ಅಂತ ನಿಮ್ಮ ನಂಬಿಕೆ ಇದ್ದರೆ, ಜನರ ನಂಬಿಕೆ ಇದ್ದರೆ, ನಾವೆಲ್ಲರೂ ಪ್ರಜೆಗಳು ಹೌದು, ಇದು ಸರ್ಕಾರದ್ದು, ನೀವು ಸರ್ಕಾರದ ಆಸ್ತಿನ ಈ ರೀತಿ ಮಾಡ್ಕೊಂಡಿದ್ದೀರಲ್ಲ ಅಂತ ಸರ್ಕಾರ ಬಂದಾಗ, ಸಂದರ್ಭ ಬಂದಾಗ ಅದು ಸೇಲ್ ಆಗಿರೋದು, ಬ್ರದರ್ ತಗೊಂಡದ್ದು, ಖರೀದಿ ತಗೊಂಡದ್ದು, ಅವರು ಡೊನೇಟ್ ಮಾಡಿದ್ದು, ಅದೆಲ್ಲ ಒಮ್ಮೊಮ್ಮೆ ಡಾಕ್ಯುಮೆಂಟು ಗೊತ್ತಿರಲಾರ್ದೆ ಆಗಿರ್ತಾವೆ. RFR ನೋಡ್ತಾರೆ, ತೊಗೊಂತಾರೆ. ಹಂಗಿದ್ದಾಗ ಕಾನೂನಿನ ಬಾಧಕ ಬಂದಾಗ ಅದನ್ನು ಸ್ಮಾರ್ಟ್ಲಿ ರಿಟರ್ನ್ ಮಾಡ್ಬೋದು, ಅದನ್ನು ಮಾಡ್ಬೋದು. ಆ ರೀತಿ ಅದಾರ ಅವರು. ಆದರೆ ಕರಪ್ಷನ್ ಮಾಡೋವಂಥ ಉದ್ದೇಶ ಇರ್ಬೇಕಲ್ಲಿ. ನಾನು ಯಾರ್ದೋ ಆಸ್ತಿ ಹೊಡಿತೀನಿ ಅನ್ನೋ ಉದ್ದೇಶ ಇರ್ಬೇಕು, ಅವಾಗ ಕ್ರಿಮಿನಲ್ ಬರ್ತೈತಿ. ಹಂಗಾರೆ ಅಲ್ಲಿಂದ ಇಲ್ಲಿ ಮಟ್ಟ ಪೊಲೀಸರಾಗಲಿ, ಇವರು ಅಬ್ರಾಹಂ ಆಗಲಿ, ಇನ್ನೊಬ್ಬನ ಯಾರೋ ಅವನ ಯಾರೋ ಜನನಿ ಜನಹಿತ ಕೃಷ್ಣ ಆಗಲಿ, ಮಕ್ಕಂಡಿದ್ರೆ ಎಷ್ಟು ದಿವಸ ಇವರು ಜನಹಿತ ಮಾಡೋರು, IT ಕಾರ್ಯಕರ್ತರು ಏನು ಮಕ್ಕಂಡಿದ್ರೆ ಎಷ್ಟು ದಿವಸ?
ಈಗ ಸುಪ್ರೀಂ ಕೋರ್ಟ್ ದಂಡ ಹಾಕೈತಲ್ಲ, ಅವನು ಯಾರು ಅವನಿಗೆ ಅಬ್ರಾಮ್ಗ, ನೀವೆಲ್ಲ 2004 ಇದ್ರಾಗ ಏನು ಮಕ್ಕಂಡಿದ್ರೆ ಈಗ ಇವ್ರು CM ಆಗತ್ತಿಗೆ ಬಂದ್ಬಿಡ್ತಾ ಆ ಇಮೇಜ್ಗೆ ಏನಂಗ ಹರ್ಯಾಡ್ತಾನಂಗ ಅಬ್ರಾಹ್ಮ ಹರ್ಯಾಡ್ತಾನಂಗ ಕುಟ್ಟಿವ್ಯಾಗ ಬಂದು ಕುಣಿತಾನೆ. ಮತ್ತು ಏನೈತಿ ಅಂತ ಕುಣಿತಿ ನೀನು? ಹೌದಪ್ಪ, ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನೆ, ಪೊಲೀಸರು ತಗಂತಾರ, ಇನ್ವೆಸ್ಟಿಗೇಷನ್ ಮಾಡ್ಬೇಕಲ್ಲ. ನಾನೊಬ್ಬ ಲಾಯರ್ ಕೊಟ್ಟು ಕೇಸನ್ನ ತಗೊಳಲ್ಲ ಪೊಲೀಸರವರು. ಕಾರ್ತಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ ನಾನು, ಕಾರ್ತಿ ನಮಸ್ಕಾರ ಪಾಪ. ನನ್ನ ಅಭಿಮಾನಿ ನಾನು ಅಷ್ಟೇ ನಿನಗೆ ಪ್ರೀತಿ ಪಾತ್ರನಪ್ಪ. ನನ್ನ ಹಾರ್ಟ್ನೇ ಇಟ್ಕೊಂಡ ನಿಮ್ಮ ಅಭಿಮಾನಿಗಳನ್ನ ನನ್ನ ಹೃದಯದೊಳಗದಿರಿ ನೀವೆಲ್ಲರೂ. ಇಡೀ ಜಗತ್ತಿನಾದ್ಯಂತ ಇರ್ತಕ್ಕಂಥ ನನ್ನ ಅಭಿಮಾನಿಗಳಿಗೆ ಶರಣ ಶರಣಾರ್ಥಿಗಳು. ನಿಮಗೆ ಇಲ್ಲಿಂದನೇ ತಲೆಬಾಗ್ತದೆ ನಾನು. ಅಭಿಮಾನಿಗಳು ಅಂದರೆ ದೊಡ್ಡದು. ನಮ್ಮ ಅಣ್ಣವರದರಲ್ಲ, ಅಣ್ಣರ ಶಿಷ್ಯ ನಾನು, ಅಣ್ಣರ ಭಕ್ತ ನಾನು, ಅಣ್ಣರ ಭಕ್ತ ನಾನು, ಡಾಕ್ಟರ್ ರಾಜ್ಕುಮಾರ್ ಅವರ ಭಕ್ತ ನಾನು. ಅಣ್ಣವರು ಯಾರನ್ನ ಅಭಿಮಾನಿಗಳನ್ನು ದೇವರು ಅಂದರು. ನಾನು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹೋಗಿ ನೀವು ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಾನೆ. ಅಭಿಮಾನಿಗಳು ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಹೇಳ್ತದಾನೆ. ದೇವರ ಆಟ ಅಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ನಿಮ್ಮಲ್ಲೇ ಕಾಣ್ಬೋದು ನಾವು, ಹೌದಾ? ಅದು ಅಭಿಮಾನ ಅಂದರೆ ಎಲ್ಲರ ಮೇಲೂ ಹುಟ್ಟೋದಲ್ಲಪ್ಪ. ಪ್ರೀತಿ, ವಿಶ್ವಾಸ, ನಂಬಿಕೆ ಮುಖ್ಯ. ನಂಬಿಕೆ ಇದ್ರೆ ಪ್ರೀತಿ ಹುಟ್ಟತೈತಿ, ನಂಬಿಕೆ ಇಲ್ಲ ಅಂದ್ರೆ ಪ್ರೀತಿ ಬರೋದೇ ಅಲ್ಲ. ಮನುಷ್ಯನೇ ನಂಬಿಕೆ ಮುಖ್ಯ. ಒಬ್ಬ ಮನುಷ್ಯನ ಮೇಲೆ ನಂಬಿಕೆ ಇರಬೇಕು. ನಂಬಿಕೆ ಹೋತು ಅಂದರೆ ಪ್ರೀತಿ ಇರೋದೇ ಅಲ್ಲ, ಆಟೋಮೆಟಿಕ್ಕಾಗಿ ಹೋಗ್ಬಿಡ್ತದೆ ಅದು. ಪ್ರೀತಿ ಗಳಿಸೋದು ಭಾಳ ಕಷ್ಟ ರೀ, ಅದೇ ರೊಕ್ಕ ಕೊಟ್ಟು ತಗೊಂಬರೋದಲ್ಲ. ಪ್ರೀತಿ ಹುಟ್ಟಬೇಕು ಮನುಷ್ಯ, ಹಂಗಿರ್ಬೇಕು. ಅದು ಯಾವಾಗ ಅನುಮಾನಾಸ್ಪದವಾಗಿ ನಡ್ಕೊಂಡ್ರು ಪ್ರೀತಿ ಹೋಗ್ಬಿಡ್ತೈತಿ. ಅದೇ ಈಗ ಮಾಡ್ತಾರೆ ನೋಡಿದೆ, ಈಗ ಫೇಸ್ಬುಕ್ನ ಹೆಂಗೆ ಬೇಕು ಹಂಗೆ ಮಾಡೋದು, ಕಾಳು ಕಾಳು ಸುಳ್ಳು ಸುಳ್ಳಂಗೆ ಮಾಡಿದರೆ ಪ್ರೀತಿ ಆಟೋಮೆಟಿಕ್ಕಾಗಿ ಹೋಗೇ ಬಿಡ್ತೈತಿ. ಆ ಮನುಷ್ಯನಿಗೆ ಹೋಗಿರೋದಿಲ್ಲ. ನಮ್ಮ ಮೇಲೆ ಅವ್ರಿಗೆ ಪ್ರೀತಿ ಇರೋದು ಬೇಡ, ನಾವು ಇನ್ನೊಬ್ಬರ ಮೇಲೆ ಪ್ರೀತಿ ಇಡೋದು ಬೇಡ. ಹಂಗಾಕತ್ತದ ಸಂದರ್ಭ. ನಮ್ಮ ಮೇಲೆ ಅವರು ಯಾರೋ ಪ್ರೀತಿ ಇಟ್ಕೊಳೋದು ಬೇಡ, ನಮಗೆ ಪ್ರೀತಿ ತೋರಿಸೋದು ಬೇಕಾಗಿಲ್ಲ, ನಮಗೆ ಬೇಕಾಗಿಲ್ಲಲ್ರಿ, ಇನ್ನೊಬ್ಬರ ಪ್ರೀತಿ ನಮಗೆ ಬೇಕಾಗಿಲ್ಲ ಅಂತ ಹಂಗೆ ಅನಿಸ್ತತಿ. ಆದ್ದರಿಂದ ಅಭಿಮಾನಿಗಳೇನು ನನ್ನ ಮೇಲೆ ಪ್ರೀತಿ ಇಟ್ಕೊಂಡ್ರಿ, ನಾನು ಯಾವಾಗಲೂ ನಿಮ್ಮನ್ನು ಇಲ್ಲಿಟ್ಟು ಪೂಜೆ ಮಾಡ್ತೇನೆ. ನಮ್ಮನ್ನು ನಂಬಿದಾರನ್ನ ಎಲ್ಲರನ್ನೂ ಪೂಜೆ ಮಾಡ್ತೇನೆ ನಾನು. ನಂಬಿಕೆ ಯಾರಿಗಿರೋದಿಲ್ಲ ಅವ್ರನ್ನ ನಾನು ಬ್ಲ್ಯಾಕ್ ಮಾಡಿಬಿಡ್ತೇನೆ. ಓಕೆ, ಈಗ ಆದ್ದರಿಂದ ಈ ಒಂದು ಗೌರವಾನ್ವಿತ ಹೈಕೋರ್ಟ್ ಆದೇಶದಿಂದ ಆ ಆದೇಶದಲ್ಲಿ ಎಲ್ಲೂ ಕೂಡ ಇವರು ಅಪರಾಧಿ ಅಂತ ಹೇಳಿಲ್ಲ. ಏನು ಇನ್ವೆಸ್ಟಿಗೇಷನ್ ನಡೀಲಿಕ್ಕೆ ಒಂದು ಇಂಥ ಒಂದು ಇಶ್ಯೂವನ್ನು ತಂದಿದಾರಲ್ಲ, ಇನ್ವೆಸ್ಟಿಗೇಷನ್ನ ಸ್ಟಾಪ್ ಮಾಡಲಿಕ್ಕೆ, ಇನ್ವೆಸ್ಟಿಗೇಷನ್ ಆಗಬಾರ್ದು ಅಂತ ಹೇಳಲಿಕ್ಕೆ, ಅಥವಾ ಗವರ್ನರ್ ಆದೇಶವನ್ನು ಅಷ್ಟೇ ಚಾಲೆಂಜ್ ಮಾಡಿರೋದು ಅದರ ಮಟ್ಟಿಗೆ. ಅದೇ ಗವರ್ನರ್ ಆದೇಶ ಹಿಂಗೆ ಪರ್ಮಿಷನ್ ಕೊಡಕ್ಕೆ ಬರ್ತದ, ಕೊಡ್ಬೋದು, ಪರ್ಮಿಷನ್ not necessary ಅದಕ್ಕೆ. ಆದರೆ 17 ಕ್ಲಾಸ್ 1 ಕೆಳಗೆ ಕಾನೂನೇ ಹೇಳ್ತದೆ, ಅಂಗನವಾಡಿ ಮಕ್ಕಳ ಮಟ್ಟಿದಲ್ಲೂ ಸ್ಕ್ಯಾಮ್ ಮಾಡುವವರು ನಾಡಿನ ದೊರೆಯ ಬಗ್ಗೆ ಮಾತನಾಡಲು ನೈತಿಕತೆ ಇಲ್ಲ. ಓ ಹೌದು, ಜೊಲ್ಲೆ ಕತ್ತೆ ತತ್ತಿ ಕಳ್ಳಿ, ತತ್ತಿ ಕಳ್ಳಿ, ಗ್ಯಾಸ್ ಗ್ಯಾಸ್ ಸುಬಕ್ಕ, ಗ್ಯಾಸ್ ಸೋಬಕ್ಕ, ಇವರೆಲ್ಲ ದೊಡ್ಡ ದೊಡ್ಡ ಲೀಡರ್ಸ್ ಇವರು. ಅಲ್ಲ, ಇವನ್ನ ಮುನಿರತ್ನನ್ನ ಜೈಲಿಗೆ ಹಾಕ್ಯಾರ. ಏನೇನ ಸ್ಕ್ಯಾಮ್ ಹೇಳ್ತಾರ, ಟಿವಿ ಎಲ್ಲ ಹೊಯ್ಕೆಂತವು. ಎಲ್ಲಿಗಿದ್ದೆವ ನೀನು? ಸೋಬಕ್ ಮನೆ ಬರ್ತಾವ ಅಂತ ಹೇಳಿದ್ ನಾ ಹೆಣ್ಮಕ್ಳ ಪರ ನಿಲ್ತಾನೆ, ನಾನು ಮುನಿರತ್ನ ಪರ ನಿಲ್ಲದಲ್ಲ ಅಂತ. ಆ ಎಮ್ಮ ಪಾರ್ಟಿ ಮುಖ್ಯ, ಆ ಎಮ್ಮ ಪಾರ್ಟಿ ರಾಜಕಾರಣ ಮುಖ್ಯ. ಹಂಗ ಬಂದ್ಬಿಡ್ತಾವ ಆ ಎಮ್ಮ ಅಲ್ಲಡ್ಕೆಂತ ಅಲ್ಲಡ್ಕೆಂತ ಬಂದ್ಬಿಟ್ಲಂಗ. ನಾನೇ ಹೆಂಗ ಇದನ್ನು ಹಂಗ ಟಿವಿಯಾಗ ನಾ ಹೆಂಗೆ ಮಾಡ್ತಾನೆ ಅಂತೇಳಿ. ಅವ್ರು ಟಿವಿಯಾರ ಒಂದು ಸ್ವಲ್ಪ ಏನೇನೋ ಇದು ಸಿಗ್ತತ್, ಮಾಮೂಲು ಬಂದ್ಬಿಡ್ತಾರ ಇವರು ತಗೊಳಕ. ಮಾಮೂಲು ಸಿಗ್ತತ್ತಲ್ಲ ಟಿವಿಯರಿಗೆ, ಹೋಗ್ಬಿಡ್ತಾರಲ್ಲಿ ಸೋಬಕ್ಕನ್ಕ ಹೋಗಿ ಸೋಬಕ್ಕಂದ ಇದನ್ನ ಹಿಂಗಿಡ್ದು ಸೋಬಕ್ಕ ಏನೇನು ಹೇಳ್ತಾರ, ಏ ರಾಜೀನಾಮೆ ಕೊಡ್ಬೇಕು ಸಿದ್ದರಾಮಯ್ಯ, ಹಂಗ ಹಿಂಗೆ ಏನು ದೊಡ್ಡ ಏನು ಸೋಬಕ್ಕ, ನಿಮ್ಮಂತರ 1 ಕೋಟಿ ಜನ ಬಂದ್ರೂ ನಮ್ಮ ಸಿದ್ದರಾಮಯ್ಯನವರು ಅಳಗಾಡೋದಿಲ್ಲ. ನಿಮ್ಮಂತರ ಸೋಬಕ್ಕನಂತರ 1 ಕೋಟಿ ಜನ ಬರ್ರಿ ನೀವು, ಇಡೀ ದೇಶಾದ್ಯಂತ ಜನ ಕರ್ಕಂಬ, ಆ ಹಿಂದಿ ವಾಲಾಗಳ್ನು ಕರ್ಕಂಬ. ಹಾಂ, ರಾಜೀನಾಮೆ ಕೊಡೋದಿಲ್ಲ ಅವರು, ಕೊಡ್ಕೊಡ್ಸೋದಿಲ್ಲ ನಾವು. ಸಿದ್ದರಾಮಯ್ಯನವರು CM ಆಗಿ ಮುಂದುವರಿತಾರೆ, ಈ ಕೇಸ್ ಏನಾಗೋದಲ್ಲ, ಬಿ ರಿಪೋರ್ಟ್ ಹಾಕ್ತಾರೆ ಪೊಲೀಸರು. ಇಷ್ಟೇ. ಪೊಲೀಸರು ಸಿದ್ದರಾಮಯ್ಯನವರು ಅರೆಸ್ಟ್ ಮಾಡೋದಿಲ್ಲ, ಅದ್ರಾಗೆ ಸಿವಿಲ್ ನೇಚರ್ ಎವಿಡೆನ್ಸ್ ಅದಾವ, ಅವರು ಪೊಲೀಸರು ಬಿ ರಿಪೋರ್ಟ್ ಹಾಕ್ತಾರೆ. ಲೋಕಾಯುಕ್ತರು ಅಷ್ಟೇ, ಲೋಕಾಯುಕ್ತರು ತನಿಖೆ ಮಾಡಿದ್ರು ಅದ್ರಾಗ ಏನೂ ಇಲ್ಲ, ಬಿ ರಿಪೋರ್ಟ್ ಹಾಕ್ತಾರೆ. ಲೋಕಾಯುಕ್ತರಿಗೆ ರೆಡ್ ಹ್ಯಾಂಡ್ ಎವಿಡೆನ್ಸ್ ಸಿಗ್ಬೇಕು, ಅರೆಸ್ಟ್ ಮಾಡೋಕ್ಕಾಗಲಿ ಮತ್ತೊಂದಾಗಲಿ ಮುಗಿದೊಂದಾಗಲಿ. ಆದ್ದರಿಂದ ಲೋಕಾಯುಕ್ತ ಪೊಲೀಸ್ ಆಗಲಿ ಮತ್ತು ಈ ಇದರ ಪೊಲೀಸ್ ಆಗಲಿ ಅವರು ರಿಪೋರ್ಟ್ ಹಾಕ್ರಿ ಬಿಡ್ರಿ, ಅಧಿಕಾರ ಚುನಾವಣೆ ಇದನ್ನ ಎಲ್ಲ ಇದನ್ನ ಇನ್ವೆಸ್ಟಿಗೇಷನ್ ಮಾಡ್ರಿ ಬಿಡ್ರಿ ಅಂತ ಹೇಳೋ ಅಧಿಕಾರ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೂ ಇದೆ. ಹೌದಾ? ಇನ್ವೆಸ್ಟಿಗೇಷನ್ ಮಾಡ್ರಿ ಅಂತ ಹೇಳಿ ಅಧಿಕಾರ ಇದೆ. ಆದರೆ ಈ ಜಡ್ಜ್ ಆರ್ ಮ್ಯಾಜಿಸ್ಟ್ರೇಟ್ ಅಧಿಕಾರನೂ ಅವರ ಆದೇಶ ಬೇಕಾಗಿಲ್ಲ ಅಂದಿದ್ದಾರೆ. ಅವರ ಆದೇಶ ಪರ್ಮಿಷನ್ನು ಬೇಕಾಗಿಲ್ಲ. Suo motu the police can initiate the case and investigate the matter. Jai Siddaramaiah, Jai Nagaraj Kudupli. ನೀವು ಕೊಡ್ತಿರೋ ವಿವರಣೆ ತುಂಬ ಉಪಯುಕ್ತ, ಒಳ್ಳೆ ಮಾಹಿತಿ ಇದೆ, ಸಿಗ್ತಾ ಇದೆ. ಆದ್ದರಿಂದ ಯಾರ್ಯಾರನ್ನೂ ಅರೆಸ್ಟ್ ಮಾಡೋದಲ್ಲ, ಸಿದ್ದರಾಮಯ್ಯರನ್ನ ಜೈಲ್ಗೂ ಕಳ್ಸೋಕ್ಕಾಗಲ್ಲ, ಏನೂ ಆಗೋದಲ್ಲ. ಚೆಕ್ ಬೌನ್ಸ್ ಕೇಸು ಶಿಕ್ಷೆ ಆಗುತ್ತೆ ಸರ್. ಎಷ್ಟಾಗುತ್ತೆ ಚೆಕ್ ಬೌನ್ಸ್ ಕೇಸ್ನಲ್ಲಿ? ಕಾನೂನು ಹೇಳೋದು ಒಂದು 2 ವರ್ಷ ಶಿಕ್ಷೆ ಇದೆ, 1 to double ಚೆಕ್ಕಿನ 1 to double ಇದೆ, ಇದಾಗಬೇಕಂತಿದೆ. ಈಗ ಕೇಸನ್ನು ಬ್ಲ್ಯಾಂಕ್ ಚೆಕ್ ತಗೊಂಡು ಹೆಂಗ್ ಬೇಕಂಗೆ ತುಂಬ್ಕೊಳೋದ್ರಿಂದ ಜಡ್ಜಸ್ ಏನು ಮಾಡ್ತಾರೆ ಅಂದರೆ ಎಷ್ಟಿದೆ ಅಷ್ಟೇ ಮಾಡ್ತಾರೆ. ಶಿಕ್ಷೆ ಮಾಡೋದು ಭಾಳ ಕಡಿಮೆ. ಹಣ ಕಟ್ರಿ, ಇಲ್ಲ ಅಂದರೆ ಇನ್ನು if I fail to ಇದು ಸರ್ವೈವ್, comply the order. ದುಡ್ಡು ತುಂಬಕ ಆಗಲಿಲ್ಲ ಅಂದ್ರೆ 6 ತಿಂಗಳು ಶಿಕ್ಷೆ ಅನುಭವಿಸ್ರಿ ಅಂತ ಹೇಳ್ತಾರೆ. ಅಷ್ಟೇ ಅದು ಚೆಕ್ ಕೇಸ್. ಆಮೇಲೆ ಕಾಂಪೌಂಡೇಬಲ್ ಅದು. ಇದ್ರಾಗಾದ್ರೂ ರಾಜಿ ಮಾಡ್ಕೋಬಹುದು, ಡಿಸ್ಟಿಕ್ ಕೋರ್ಟ್ನಾಗಾದ್ರೂ ರಾಜಿ ಮಾಡ್ಕೋಬಹುದು, ಆಮೇಲೆ ಹೈಕೋರ್ಟ್ಗೆ ಹೋಗ್ಬೋದು ಅಪೀಲು, ಆಮೇಲೆ ಸುಪ್ರೀಂ ಕೋರ್ಟ್ ಮಟ್ಟ ಅಪೀಲ್ ಹೋಗ್ಬೋದು. ಒಮ್ಮೆ ಇಲ್ಲಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಾಗ ಕನ್ವಿಕ್ಷನ್ ಆಯ್ತು ಅಂದರೆ, ಕನ್ವಿಕ್ಷನ್ ಅಂದ್ರೆ ದುಡ್ಡು ತುಂಬ್ರಿ ಅಂತಾರೆ. ದುಡ್ಡು ತುಂಬಿದ್ರೆ ಸಾಕು ಅವ್ರಿಗೆ. ಚೆಕ್ ಕೇಸ್ನಾಗ ಏನೋ ರೊಕ್ಕ ತುಂಬ್ದಾಕ್ತಾರೆ. ಒಬ್ಬ 25-30 ಲಕ್ಷ ತುಂಬ್ಕೊಂಡಾರ ಚೆಕ್ನಾಗ, ಖಾಲಿ ಚೆಕ್ ತಗೊಂಡು. ಒಂದು ಹುಡುಗಿ ಏನೇನೂ ಮಾಡಿಲ್ಲ ಅದ, ಅದ್ರದ್ದು ಖಾಲಿ ಚೆಕ್ ತಗೊಂಡು ತುಂಬ್ಕೊಂಡಾರೆ. ಅದಕ್ಕೆ ಒಂದು 30 ಲಕ್ಷ ತುಂಬಿ ಹಾಕಿದ್ದಾರೆ ಒಂದು ಹುಡುಗಿದು. ಆ ಹುಡುಗಿಗೆ ಇನ್ಕಮ್ ಇಲ್ಲ, ಅವನ ಹತ್ರನೂ ಏನಿಲ್ಲ. IT return ಕೊಡು ಅಂದ್ರೆ ನಾಳೆ ಅವನ ಜೈಲಿಗೆ ಹೋಗ್ಕಾನೀಗ. 20 ಲಕ್ಷ ಗಟ್ಟಲೆ ತುಂಬಿದರೆ ಕೋರ್ಟ್ಗೆ ಅನುಮಾನ ಬರ್ತದೆ. ಏನೋ ಒಂದೇ ಎರಡು ಮೂರು ಲಕ್ಷ ಅಂದ್ರೆ ಆ ಮಾತು ಬೇರೆ. 10 ಲಕ್ಷ 20 ಲಕ್ಷ ಗಂಟಲೆ ತುಂಬ್ಕೊಂಡು ಕೇಸ್ ಹಾಕಿದಾರೆ ಅಂದ್ರೆ ಗ್ಯಾರಂಟಿ ಅವನು ಜೈಲಿಗೆ ಹೋಗ್ತಾನೆ. ಯಾಕಂದ್ರೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ತೋರಿಸ್ಬೇಕು ಅವ. ತೋರಿಸ್ಲಿಲ್ಲ ಅಂದ್ರೆ ಜೈಲಿಗೆ ಹೋಗ್ತಾನೆ. ಹಿಂಗೈತೆ, ಕೋರ್ಟ್ಗೆ ಹಾಕ್ಲ ಅದನ್ನ, ಅವಾಗ ಗೊತ್ತಾಗ್ತೈತಿ. ಸೊ ಸರ್, ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ. ರಾಜ್ಕುಮಾರ್ ಮಲ್ಲಿಕನ್ರಿ. ರಾಜ್ಗೋಪಾಲ್ ಗಾಂಡು ಅಂತ ಇವನು. ರಾಜ್ಗೋಪಾಲ್, ನೀ ಗಾಂಡು ಏನಪ್ಪಾ? ಓಹೋ, ರಾಜ್ಗೋಪಾಲ್ ಗಾಂಡು ಅಂತ ನೋಡ್ರಿ. ರಾಜ್ಗೋಪಾಲ್ ಗಾಂಡು. ಬಂಗಾರ ಸರ್ ನೀವು. ನಿಂಗನಗೌಡ ಗೌಡ. ಕೋಟ ಉಡುಪಿ ಜಿಲ್ಲೆಗೆ ಬನ್ನಿ. ಉಡುಪಿ ಜಿಲ್ಲೆ, ಉಡುಪಿ ಬೀಗರೂರಪ್ಪ ನಮಗೆ. ಉಡುಪಿ ಬೀಗರೂರು ಅದು. ಗೌರಿಬಿದನೂರು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ನಮಸ್ಕಾರ. ಗೌರಿಬಿದನೂರು ನಮ್ಮ ಇವರು ಸೀತಾರಾಮ್ ಅವರು, TN Sitaram, TN Sitarama ಇದು ಮಾಯಾಮೃಗ, ಮುಕ್ತ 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 ದೊರೆ, ಗೌರಿಬಿದನೂರು ಹುಟ್ಟಿದಂಥ ನಾಡು. ನಮ್ಮ TN Sitaram ಅವರು ಹುಟ್ಟಿದಂಥ ನಾಡು. ಅವ್ರ ಬಗ್ಗೆ ಒಳ್ಳೆ ಗೌರವ ಇದೆ. ಒಳ್ಳೆ ವಕೀಲರ ಬಗ್ಗೆ, ಕೋರ್ಟಿನ ಬಗ್ಗೆ ಸಿನಿಮಾ ಇದನ್ನು ತೆಗೆದ್ರು, ಧಾರಾವಾಹಿನ. ಭಾಳ ಜನ ನೋಡೋರು ಅದನ್ನು. ಇನ್ನೊಮ್ಮೆ ತೆಗೀರಿ ಅಂತ ಅವ್ರನ್ನ ಕೇಳ್ಕೊಂತಾನೆ. ಪಾಪ ಅವ್ರಿಗೀಗ ವಯಸ್ಸಿನ ಇದು ಇರ್ಬೋದು. ಭಾಳ ಚಂದ ಆ್ಯಕ್ಷನ್ ಮಾಡಿದರು. ನನಗೆ ಅವರು ಅನ್ನೋರು ಅವರು, TN Sitaram ಅನ್ನೋರವರು. ಓಕೆ, ಆದ್ದರಿಂದ ಮೂಡ ಹಗರಣದಲ್ಲಿ CM ಅವರಿಗೆ ಸಂಕಷ್ಟ ಅಂತ ಈ ಟಿವಿಯವ್ರು ಒದರ್ತಾರೆ. ಈ ಟಿವಿಯವ್ರು ಒದರೋದ್ರಿಂದ ಏನೂ ಆಗೋದಿಲ್ಲ, ಏನು ಹೋಗೋದಿಲ್ಲ, ಏನು ಆಗೋದಿಲ್ಲ, ಏನು ನೀಗೋದಿಲ್ಲ. ಸಿದ್ದರಾಮಯ್ಯನವ್ರಿಗೆ ಏನೂ ಆಗೋದಿಲ್ಲ. ಇವರು ಈ BJP ಪ್ರತಿಭಟನೆ ಮಾಡೋದು ಇವ್ರಿಗೆ. ಅದಕ್ಕೆ ಒಂದು ಕೆಟ್ಟ ವಾಸನೆ ಬಂದ್ರೂ ಇದು ಮಾಡ್ತಾರೆ ಇವರು. ಮಗ್ಳ ಮನೆಗೆ ಏನಾರ ಒಂದು ವಾಸನೆ ಬಂದರೆ, ಅದು ಇದ್ರ ವಾಸನೆ ಬಂದ್ರೂ ಇದು ಮಾಡ್ತಾರೆ. ಅದ್ರ ವಾಸನೆ ಬಂದರೂ ಇದು ಮಾಡ್ತಾರೆ. ಏನು ಬಂದರೂ ಅವ್ರು ಹಂಗೆ ಮಾಡೋದ ಹಂಗೆ. ಸೊ ಅದಕ್ಕೆಲ್ಲ ಅವ್ರು BJP ರಾಜೀನಾಮೆ ಕೊಡ್ರಿ ಅಂತ ಕುಣಿತಾರಲ್ಲ, ಅದಕ್ಕೆ ತಕ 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 ಕುಣಿಲ್ಲ ಅವರು. ಕುಣಿಲಿ, ಕುಣಿಬೇಕು ಅವರು. ಕುಣಿಬೇಕು, ಬೀದಿಗಿಳಿಬೇಕು, ಲಾಠಿ ಚಾರ್ಜ್ ಮಾಡಿಸ್ಕೋಬೇಕು, ಅರೆಸ್ಟ್ ಆಗ್ಬೇಕು.
ದೊಂಬಿ ಅದೆಲ್ಲ ಮಾಡಬೇಕು. ಸಾರ್ವಜನಿಕ ಆಸ್ಪತ್ರೆ ಆಸ್ತಿ ಪಾಸ್ತಿ ಲುಕ್ಸಾನ್ ಮಾಡಿ ಜೈಲ್ನಾಗ ಅದಾರಲ್ಲ ಈಗ. ಹೋಗೋದು ಶಿಕ್ಷಕ ಅಂಗಡಿಗೆ ಬೆಂಕಿ ಹತ್ತದ, ಎರಡು ಕಡೆ ಜೈಲ್ನಾಗ ಇರ್ಬೇಕ್ರಿ. ಹಂಗೆ ಮಾಡಾರ ಏನು ಬೆಂಕಿ ಹಚ್ಚಿ ಓಡೋಗ್ತಾರಲ್ಲ, ಅವ್ರವ್ರಿಗೆ ಹಚ್ಚಿ ಹಚ್ಚಿ ಓಡೋಕಾರಲ್ಲ, ಅವರೆಲ್ಲರೂ ಜೈಲಿಗೆ ಹೋಗ್ಬೇಕು. ಒಂದು ವೇಳೆ ಆರೋಪ ಸಾಬೀತಾದರೆ CM ಅವರು ವಿವಾದಿತ ಆಸ್ತಿಯನ್ನು ವಾಪಸ್ ಸರ್ಕಾರಕ್ಕೆ ಕೊಟ್ಟರೆ ಅಲ್ರಿ, ಅದು ಸಾಬೀತು ಆಗಾಕ ಬಿಡಾಕ ಇನ್ವೆಸ್ಟಿಗೇಷನ್ ಆಗಿ 10 ವರ್ಷ ಬೇಕದು. ಇನ್ನು ಇನ್ವೆಸ್ಟಿಗೇಷನ್ ಮಾಡಾಕ 4-5 ತಿಂಗಳು ಬೇಕದು. ಆರೋಪ ಸಾಬೀತು ಅಂದ್ರೆ ಇನ್ನು ಕೋರ್ಟ್ನಾಗ ಹೋಗಿ, ಕೋರ್ಟ್ನಾಗ, ಲೋಕಾಯುಕ್ತ ಕೋರ್ಟ್ನಾಗ ಅಥವಾ ಯಾವ ಕೋರ್ಟ್ನಾಗ, ಜನಪ್ರತಿನಿಧಿ ಕೋರ್ಟ್ನಾಗ ವಿಚಾರಣೆ ನಡೆದು ಅದೆಲ್ಲ ಆಗ್ಬೇಕಾದ್ರೆ 10 ವರ್ಷ ಬೇಕು. ಹೌದಾ? 10 ವರ್ಷ ಅಂದ್ರೆ ಈಗೆಲ್ಲ 76 ವರ್ಷ ಅವರಿಗೆ, 10 ವರ್ಷ ಅಂದ್ರೆ 86 ವರ್ಷ ಆಕತ್ತ ಅವರಿಗೆ. ಕೋರ್ಟ್ಗೆ ಅಡ್ಡಾಡಕ್ಕೆ ಶಕ್ತಿ ಇರ್ತತಲ್ಲ ಅವಾಗ ಸಿದ್ದರಾಮಯ್ಯನವ್ರಿಗೆ. ಅವ್ರು ಗಟ್ಟಿದಾರ ಬಿಡಿ, ಆ ಮಾತು ಬೇರೆ. 86-90 ವರ್ಷ ಹೋದ್ರೆ ಕೋರ್ಟ್ಗೆ ಹತ್ತೋದು ಇಳಿಯೋದು. ಜೈ ಹಿಂದ್, ಜೈ ಕರ್ನಾಟಕ.